ಗ್ರಾಮೀಣ ಪತ್ರಿಕೋದ್ಯಮಕ್ಕೆ ಹೊಸ ಉಸಿರು. ಆಳಂದದಲ್ಲಿ ಆಧುನಿಕ ವರದಿಗಾರಿಕೆ ಕುರಿತ ಒಂದು ದಿನದ ವಿಶೇಷ ತರಬೇತಿ ಶಿಬಿರ ಯಶಸ್ವಿ. ಗ್ರಾಮೀಣ ಪ್ರದೇಶಗಳಲ್ಲಿ ಪತ್ರಿಕೋದ್ಯಮದ ಮೂಲಕ ಸಮಾಜ ಸೇವೆ ಮಾಡುವ ಆಕಾಂಕ್ಷಿಗಳಿಗೆ ನೂತನ ಶಕ್ತಿ ಮತ್ತು ದಿಕ್ಕು ನೀಡುವ ಉದ್ದೇಶದಿಂದ ಆಯೋಜಿಸಲಾದ ಆಧುನಿಕ ಪತ್ರಿಕೋದ್ಯಮ ಕುರಿತ ಒಂದು ದಿನದ ವಿಶೇಷ ಉಚಿತ ತರಬೇತಿ ಶಿಬಿರ ಶನಿವಾರ ಆಳಂದದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸ್ಥಳೀಯ ಪತ್ರಕರ್ತರು ಹಾಗೂ The Empower Institute of Management and Skills ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಶಿಬಿರವು ಗ್ರಾಮೀಣ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಗಮನಾರ್ಹ ದಾಖಲೆ ಬರೆಯಿತು. ಶಿಬಿರದ ಅಧ್ಯಕ್ಷತೆ ವಹಿಸಿದ ಹಿರಿಯ ಪತ್ರಕರ್ತ ಮಹಾದೇವ್ ವಡಗಾಂವ್ ಮಾತನಾಡಿ, ಯುವ ಪ್ರತಿಭೆಗಳನ್ನು ಹೊರತರಲು ನಿರಂತರ ತರಬೇತಿಗಳು ಅಗತ್ಯ. ಇಂದಿನ ಸಮಾಜದಲ್ಲಿ ಬರಹಗಾರರು ಮತ್ತು ಹೋರಾಟಗಾರರ ಸಂಖ್ಯೆ ಕಡಿಮೆಯಾಗುತ್ತಿರುವುದು ಚಿಂತಾಜನಕ. ಸೂಕ್ತ ತರಬೇತಿ ಮತ್ತು ವೇದಿಕೆಗಳು ದೊರೆತರೆ ಗ್ರಾಮೀಣ ಭಾಗದ ಯುವ ಪ್ರತಿಭೆಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೊರಹೊಮ್ಮಲು ಸಾಧ್ಯ ಎಂದು ಹೇಳಿದರು. ತಮ್ಮ ಅನುಭವಗಳನ್ನು ಹಂಚಿಕೊಂಡ ಅವರು, ಸ್ಥಳೀಯ ಭಾಷೆಯಲ್ಲಿ ಜನರೊಂದಿಗೆ ಸಂವಾದ ನಡೆಸಿ ಸತ್ಯವನ್ನು ದಾಖಲಿಸುವುದು ಕೇವಲ ಸುದ್ದಿ ಅಲ್ಲ, ಸಮಾಜದ ಸಮಸ್ಯೆಗಳನ್ನು ಬೆಳಕಿಗೆ ತರುವ ಮಹತ್ವದ ಕಾರ್ಯ ಎಂದು ಯುವಕರಿಗೆ ಮನವರಿಕೆ ಮಾಡಿದರು. ಶಿಬಿರದಲ್ಲಿ ಆಧುನಿಕ ಪತ್ರಿಕೋದ್ಯಮದ ತಂತ್ರಗಳು, ಡಿಜಿಟಲ್ ಮಾಧ್ಯಮ ನಿರ್ವಹಣೆ, ಸುದ್ದಿ ಸಂಗ್ರಹಣೆ, ಪರಿಶೀಲಿತ ವರದಿಗಾರಿಕೆ ಹಾಗೂ ಹೊಸ ಕೌಶಲ್ಯಗಳ ಕುರಿತು ಸಮಗ್ರ ತರಬೇತಿ ನೀಡಲಾಯಿತು. ಬೀದರ್ ಸೇರಿದಂತೆ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ ಯುವ ಬರಹಗಾರರು, ಆಕಾಂಕ್ಷಿತ ಪತ್ರಕರ್ತರು ಮತ್ತು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಉತ್ಸಾಹದಿಂದ ಪಾಲ್ಗೊಂಡು ತರಬೇತಿಯ ಲಾಭ ಪಡೆದರು. ಸಂಪನ್ಮೂಲ ವ್ಯಕ್ತಿಗಳ ಮಾರ್ಗದರ್ಶನವು ತಮ್ಮ ವೃತ್ತಿಗೆ ಹೊಸ ದಿಕ್ಕು ನೀಡಿದೆ ಎಂದು ಶಿಬಿರಾರ್ಥಿಗಳು ಅಭಿಪ್ರಾಯಪಟ್ಟರು. ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ಹನುಮಾನ್ ಸೇರಿ ಖಜೂರಿ ಅವರು ತರಬೇತಿಯನ್ನ ನಡೆಸಿ, ಪತ್ರಕರ್ತನಾಗುವುದು ಬ್ರಹ್ಮವಿದ್ಯೆಯಂಥ ಕಠಿಣ ವಿಷಯವಲ್ಲ, ಕಲಿಯುವ ಆಸಕ್ತಿ ಮತ್ತು ಸಮಾಜದ ಸತ್ಯವನ್ನ ಜನರಿಗೆ ತಲುಪಿಸುವ ಮನೋಭಾವ ಇದ್ದರೆ ಸಾಮಾನ್ಯ ನಾಗರಿಕನು ಉತ್ತಮ ಪತ್ರಕರ್ತನಾಗಬಹುದು ಎಂದು ಹೇಳಿದರು. ಗ್ರಾಮೀಣ ವರದಿಗಾರಿಕೆಯಲ್ಲಿ ತಂತ್ರಜ್ಞಾನದ ಮಹತ್ವವನ್ನು ವಿವರಿಸಿದ ಅವರು, ಮೊಬೈಲ್ ಆ್ಯಪ್ಗಳು, ಸಾಮಾಜಿಕ ಜಾಲತಾಣಗಳ ಉಪಕರಣಗಳು ಸುದ್ದಿ ಸಂಗ್ರಹಣೆ ಹಾಗೂ ವಿತರಣೆಗೆ ಹೇಗೆ ಸಹಕಾರಿಯಾಗುತ್ತವೆ ಎಂಬುದನ್ನು ಪ್ರಾಯೋಗಿಕವಾಗಿ ತೋರಿಸಿದರು. ತಪ್ಪು ಸುದ್ದಿಗಳಿಗೆ ಆಸ್ಪದ ನೀಡದೆ ಸತ್ಯವನ್ನು ಧೈರ್ಯದಿಂದ ವರದಿ ಮಾಡುವುದೇ ಪತ್ರಕರ್ತರ ಮೊದಲ ಕರ್ತವ್ಯ ಎಂದು ಅವರು ಒತ್ತಿ ಹೇಳಿದರು. The Empowerment Institute of Management and Skill ಸಂಸ್ಥಾಪಕ ಅಧ್ಯಕ್ಷ ರಫೀಕ್ ಇನಾಮ್ದಾರ್ ಮಾತನಾಡಿ, ಮಾಧ್ಯಮಗಳ ಘನತೆ ಮತ್ತು ಗೌರವವನ್ನು ಕಾಪಾಡಿಕೊಳ್ಳುವುದು ಪತ್ರಕರ್ತರ ಕರ್ತವ್ಯ ಎಂದು ಹೇಳಿದರು. ಸ್ವಾರ್ಥಕ್ಕಾಗಿ ಅಲ್ಲ, ಸಮಾಜಕ್ಕಾಗಿ ಕೌಶಲ್ಯಗಳನ್ನು ರೂಢಿಸಿಕೊಳ್ಳಿ, ಕಾನೂನುಗಳನ್ನು ಪಾಲಿಸಿ, ಸಮು ಸಮುದಾಯದ ವಾಸ್ತವವನ್ನು ಪ್ರತಿಬಿಂಬಿಸುವ ವರದಿಗಾರಿಕೆಗೆ ಒತ್ತು ನೀಡಿ ಎಂದು ಅವರು ಸಲಹೆ ನೀಡಿದರು.
ಶಿಬಿರದ ಭಾಗವಹಿಸಿದ ಪತ್ರಕರ್ತರು, ಯುವ ಬರಹಗಾರರು ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಬೀದರ್ ಹಾಗೂ ಆಳಂದ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಈರಯ್ಯ ಸ್ವಾಮಿ, ವೆಂಕಟೇಶ್ ರಾಠೋಡ್, ಪ್ರಮೋದ್ ರಾಠೋಡ್, ಮೊಹಮ್ಮದ್ ರಫೀಕ್, ಉಪೇಂದ್ರ S Sumani, Shekhar S K, Sanju Kumar R Kamble, Bhimashankar, Dilip Kshirsagar, Tanaji Lavate, Mehboob Tamboli, Buddhapriya Mulbharti, Mahendra Kshirsagar, ಹಿರಿಯ ಪತ್ರಕರ್ತ ಶರಣಬಸಪ್ಪ ವಡಗಾಂವ್, ಮಹೇಶ್ ಸಾಕ್ರೆ, ಸಲ್ಮಾನ್ ಖಾನ್, ಆಕಾಶ್ ದೇಗಾಂವ್, ಮಲ್ಲಿಕಾರ್ಜುನ್ ಶೃಂಗೇರಿ ಸೇರಿದಂತೆ ಅನೇಕರು ತರಬೇತಿಯ ಲಾಭ ಪಡೆದರು. ಶಿಬಿರವನ್ನು ಪತ್ರಕರ್ತ ಡಾಕ್ಟರ್ ಅವಿನಾಶ್ ದೇವನೂರ್ ಅವರು ನಿರೂಪಿಸಿ ವಂದಿಸಿದರು. ಶಿಬಿರಾರ್ಥಿಗಳು ತಮ್ಮ ಅನುಭವ ಹಂಚಿಕೊಂಡು, ಇದು ಅತ್ಯಂತ ಅರ್ಥಪೂರ್ಣ ಶಿಬಿರ, ನಮ್ಮ ವರದಿಗಾರಿಕೆಗೆ ಹೊಸ ದೃಷ್ಟಿಕೋನ ನೀಡಿದ್ದು, ಭವಿಷ್ಯದಲ್ಲಿ ಇನ್ನಷ್ಟು ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಉತ್ಸಾಹ ಮೂಡಿಸಿದೆ ಎಂದು ಹೇಳಿದರು. ವರದಿ ಮೆಹಬೂಬ್ ತಂಬೋಲಿ, ಆಳಂದ್.
ಮತ್ತೆ ಇನ್ನ ಸಣ್ಣ ಮಾಡ್ಬೇಕು. ಇದಕ್ಕೆ ಹ್ಯಾಂಗ್ ಮಾಡ್ಬೇಕು?
ಆಳಂದ ಸಿ ಎಂ ಆಗಮನ, ಆಳಂದಕ್ಕೆ ಸಿ ಎಂ ಆಗಮನ.
ಆಳಂದಕ್ಕೆ ಸಿಎಂ ಆಗಮನ ಎಂದು, ಹೌದಲ್ಲ? ಇನ್ನು ಡೆಪ್ತ್ ಕೆಳಗೆ ತಗೋಬೇಕದು. ಏನ್ ಮಾಡ್ರಿ? ಆಳಂದಕ್ಕೆ ಸಿಎಂ ಆಗಮನ ಎಂದು, ಏನು ಸುದ್ದಿ, ಯಾವಾಗ, ಎದಕ್ ಹೊಂಟ್ರ ಅನ್ನೋದೆಲ್ಲ ಕೆಳಗೆ ತಗೋಬೇಕು. ಮ ಎಲ್ಲಾನೇ ಮ್ಯಾಗ ಬರೆದಿರಿ ಅಂತಂದ್ರ ಕೆಳಗೆ ಯಾರು ಓದಕ್ ಹೋಗಲ್ಲ. ಈಗ ಇತ್ತೀಚೆಗೆ ನೋಡ್ರಿ ನೀವು, ಭಾಳ ಜನ ಭಾಳ ಜನ ಹೇಳ್ತಿರ್ತಾರೆ, ನಾನು ಇನ್ನೂ ಐದು ಪೇಪರ್ ಓದ್ತೀನಿ ಅಂತ. ಹೆಂಗ್ ಓದ್ತಿರ್ತ?
ನಾನು ಐದನೇ ಆರನೇ ತರಗತಿಯಲ್ಲಿರುವಾಗಲೂ ಕೂಡ ಇವರ ಹಾಸ್ಯ ಕಾರ್ಯಕ್ರಮಗಳನ್ನು ನೋಡಿದ್ದೇನೆ. ಇವರು ಆಳಂದ ತಾಲೂಕಿನ ಪ್ರಾಣೇಶ್ ಅಂದರೂ ಕೂಡ ತಪ್ಪಾಗಲಾರದು. ಎಲ್ಲ ಕ್ಷೇತ್ರದಲ್ಲಿ ಸಕಲ ಕಲಾವಲ್ಲಭರಾಗಿದ್ದಾರೆ. ಇವರು ವಿಕೆಜಿ ಶಾಲೆಯ ಆಡಳಿತಾಧಿಕಾರಿಗಳಾಗಿ ಕೂಡ ವಿದ್ಯಾರ್ಥಿಗಳಿಗೆ ಒಂಬತ್ತು ಗಂಟೆಯಿಂದ ಇಂದಿನವರೆಗೂ ಕೂಡ ತಾಳ್ಮೆಯಿಂದ ಮೂವತ್ತು ವರ್ಷದ ಅನುಭವಗಳನ್ನ ಎಲ್ಲ ಯುವ ಪತ್ರಕರ್ತರಿಗೆ.
तुम सबको करो, मैं बाद।